ಹಾಯ್ ಹಲೋ ಎಲ್ರಿಗೂ welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಬಂದುಬಿಟ್ಟು ಇವನು ಸಿಕ್ಕಿರೋ ಎಡಿ ಎವಿಡೆನ್ಸನ್ನೆಲ್ಲನೂ ಇವನ ಕೈಯಲ್ಲಿ ಕೊಟ್ಬಿಟ್ಟು ಹೋಗ್ತಾ ಇರ್ತಾನೆ. ಏನೋ ಆಯಿತು ನಿನಗೆ ನಟ, ಏನು ಆಗ್ತಾಯಿದೆ ಹೇಳು ಅಂತ ಹೇಳ್ತಾರೆ. ಏ ಅದನ್ನೆಲ್ಲ ಕೇಳೋಕೆ ಹೋಗಬೇಡ ಕಣೋ, ನೀನು ಸುಮ್ಮನೆ ಇರು, ಫಸ್ಟು ಇದನ್ನು ಹೋಗಿಬಿಟ್ಟು ಸಾಹಿತ್ಯರಿಗೆ ಸೇರಿಸು ಅಂತ ಹೇಳಿ, ಸಾಹಿತ್ಯರ ಕೈಯಲ್ಲಿ ಸೇರಿಸು ಅಂತ ಅವನ ಫ್ರೆಂಡ್ ಕೈಯಲ್ಲಿ ನಟ ಕೊಟ್ಟು ಕಳಿಸ್ತಾನೆ. ಆದರೆ ಸಾಹಿತ್ಯ ಮನೇಲಿ ಇಲ್ಲ ಅಂದರೂ ಕೂಡ ಅವ್ರು ಎಲ್ಲಿದ್ದಾರೋ ಅಲ್ಲಿಗೆ ಹೋಗಿಬಿಟ್ಟೆ ನೀನು ತಲುಪಿಸಿ ಬಾ ಅಂಥೇಳಿ ಅವ್ರ ಫ್ರೆಂಡ್ ಕೈಯಲ್ಲಿ ಹೇಳಿ, ಅದನ್ನ ಏನು ಡಾಕ್ಯುಮೆಂಟ್ಸ್ ಎಲ್ಲ ಇರುತ್ತೋ ಅವನ ಕಡೆ ಅದನ್ನೆಲ್ಲ ಅವ್ರ ಫ್ರೆಂಡ್ ಕೈಯಲ್ಲಿ ಕೊಟ್ಟು ಕಳಿಸ್ಬಿಟ್ಟಿರ್ತಾನೆ ನಟ. ಈ ಕಡೆ ಅದನ್ನ ಏನೋ ಇದೆ ಅಲ್ವೋ, ಇದು ನಾನು ನೋಡ್ತೀನಿ ಇರು ಅಂತ ಹೇಳಿಬಿಟ್ಟು ನೋಡೋಕ್ಕಂತ ಹೋಗ್ತಾನೆ. ನೋಡು, ಇದನ್ನು ನೋಡಿಬಿಟ್ರೆ ನಿನಗೆ ಜೀವಕ್ಕೆ ಅಪಾಯ ಇದೆ, ನೀನು ಇದನ್ನು ನೋಡೋಕೆ ಹೋಗಬೇಡ, ಸುಮ್ಮನೆ ಸಾಹಿತ್ಯ ಅವ್ರ ಕೈಯಲ್ಲಿ ಕೊಟ್ಬಿಡು ಅಂತಾರೆ. ಈ ಕಡೆ ನೋಡಿದ್ರೆ ಮತ್ತೆ ನಟ ಕರ್ಣನಿಗೆ ಫೋನ್ ಕಾಲ್ ಮಾಡಿಬಿಟ್ಟು ಹೇಳಿಬಿಡ್ಲಾ, ಇಲ್ಲ ಫೋನಲ್ಲಿ ಕಳಿಸ್ಬಿಡ್ಲಾ ಎಲ್ಲನೂ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಇದನ್ನು ಕಳಿಸ್ಬಿಟ್ರೆ ಏನಂತಾನೇನೋ ಕರ್ಣ ಅಂಥೇಳಿ ಫೋನ್ ಮಾಡ್ತಾ ಇರ್ತಾನೆ. ಏನು ನೀ ಈ ಥರ ಕಾಡ್ತಾ ಇದ್ದೀ, ಏನು ಗೇಮ್ ಆಡ್ತಾ ಇದ್ದೀರಾ ಎಲ್ಲರೂ ನನ್ನ ಜೀವನ ಜೊತೆಗೆ ಅಂತ ಕರ್ಣ ಹೇಳ್ತಾ ಇರ್ತಾನೆ. ಇಲ್ಲ ಅಣ್ಣ, ಕರ್ಣನ ಕೈಯಲ್ಲಿ ಇದನ್ನೇನಾದರೂ ಕೊಟ್ಬಿಟ್ರೆ ಅವನು ಏನು ನಂಬೋದೇ ಇಲ್ಲ, ಇದು ಕೊಡೋದೇ ಬೇಡ, ಡೈರೆಕ್ಟಾಗಿ ಹೋಗಿಬಿಟ್ಟು ನಾನೇ ಅವ್ರ ಹತ್ರ ತಲುಪಿಸ್ಬಿಟ್ರೆ ಅವ್ರು ನಂಬ್ತಾರೆ, ಈಗ ತುಂಬ ಟೆನ್ಷನಲ್ಲಿ ಇದ್ದಾರೆ, ಹಾಗಾಗಿ ಈ ಥರ ಕೊಟ್ಟರೆ ನೋಡು ಎಲ್ಲ ಸುಳ್ಳು ಹೇಳ್ತಾ ಇದ್ದಾನೆ ಇವನು ಅಂತ ಹೇಳಿಬಿಟ್ಟು ಅವನು ನನ್ನ ನನ್ನನ್ನು ನಂಬಲ್ಲ ಕರ್ಣ. ಇನ್ನು ಬೇಗ ಅವ್ರ ಹತ್ರ ಹೋಗಿ ನಾನಿದ್ದರೆ ನಾನು ಕೂಡ ಅವ್ರ ಹತ್ರ ಇದ್ದರೆ ನಾನು ಕೂಡ ಸೇಫಾಗಿ ಇರ್ತೀನಿ ಅಂತ ನಟ ಅಂತ ಇರ್ತಾನೆ. ಅಲ್ಲಿ ಇರೋ ಜಾಗ ಹತ್ರನೇ ಹೋಗಿಬಿಡ್ಬೇಕು ಅಂದ್ಕೊತಾನೆ. ಈ ಫೋನಲ್ಲಿ ಫೋನ್ ಹಚ್ಚಿಬಿಟ್ಟು ಕರ್ಣನಿಗೆ ಫೋನ್ ಬರೋ ಅವ್ರ ಅಮ್ಮಂದು ಜಾಗ ಎಲ್ಲಿ ಅಂತ ಮ್ಯಾಪ್ ಹಾಕಿ ಕಳಿಸಿದ್ನಲ್ಲ, ಏನು ಮಾಡಿದ್ರಿ ಅಂತ ಹೇಳ್ಬಿಟ್ಟು ಫೋನ್ ಹಚ್ತಾ ಇರ್ತಾನೆ. ಈ ಕಡೆ ಬ್ರಹ್ಮಕುಮಾರ್ಗೆ ಕರ್ಣ ಫೋನ್ ಹಚ್ಬಿಟ್ಟು ಎಲ್ಲಿದ್ದಾಳೆ ನಮ್ಮಮ್ಮ, ಲೊಕೇಶನ್ಸ್ ಬೇಗ ಶೇರ್ ಮಾಡಿ ಅಂತ ನಿಮ್ಮ ಹತ್ರ ಹೇಳಿರಲಿಲ್ವ ನಾನು ಅಂದ್ ಬ್ರಹ್ಮಕುಮಾರ್ ಏನು ಮಾಡ್ತಾ ಇದ್ದೀರ ನೀವು, ಇದೇನು ತಮಾಷೆ ವಿಷಯನಾ ಅಂತ ಬ್ರಹ್ಮಕುಮಾರ್ ಹತ್ರ ಕ ಕರ್ಣ ಮಾತಾಡ್ತಾ ಇರ್ತಾರೆ. ಬ್ರಹ್ಮಕುಮಾರ್ ಇಲ್ಲ ಇಲ್ಲ ಮಾಡ್ತಾಯಿದ್ವಿ ಇರ್ರಿ ಒಂದು ಸ್ವಲ್ಪ, ಏನಪ್ಪ ಇದು ಇಷ್ಟು ಟೆನ್ಷನ್ ಕೊಡ್ತಾ ಇದ್ದಾರೆ ಇವರು ನಮಗೆ ಅಂತ ಬ್ರಹ್ಮಕುಮಾರ್ ಇಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ. ಬ್ರಹ್ಮಕುಮಾರ್ ಜೊತೆಗೆ ಮಾತಾಡಿ ಫೋನ್ ಕಟ್ ಮಾಡಿ ಮತ್ತೆ ಈ ಕಡೆ ಅವನು ಮತ್ತೆ ಕಾಲ್ ಮಾಡ್ತಾನೆ ನಟ ಕರ್ಣನ ಜೊತೆಗೆ ಮಾತಾಡೋಕ್ಕೆ. ಅಣ್ಣ ನಿನ್ನ ಫೋನ್ಗೆಲ್ಲನೂ ಕಳಿಸಿದ್ದೀನಿ ನೋಡು, ನಾ ಯಾರು ಅಂತ ಹೇಳಿಬಿಟ್ಟು ನೋಡಿದ್ದೀನಿ, ಬ್ಲ್ಯಾಕ್ ರೋಸು ಒಂದು ಹೆಣ್ಣಲ್ಲ ಒಂದು ಗಂಡು ಅಂತ ನನಗೂ ನಿಮಗೂ ಗೊತ್ತಾದರೆ ನೀವೇ ಶಾಕ್ ಆಗ್ತೀರಾ ನೋಡಿ ಕರುಣ, ಪ್ಲೀಸ್ ಬೇಗನೆ ಅಂತ ಹೇಳ್ತಾರೆ. ಏನೆಲ್ಲರೂ ನಮ್ಮ ಕೂಡ ತಮಾಷೆ ಮಾಡ್ತಾ ಇಡೋ ಫೋನು ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿಬಿಡ್ತಾನೆ ಕರುಣ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching, keep support please, thank you.